Gangavathi ನಗರದ ವಡ್ಡರಟ್ಟಿ ಗ್ರಾಮದಲ್ಲಿರುವ ಶ್ರೀ ಕೆಂದೊಳ್ಳಿ ರಾಮಣ್ಣ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಇನ್ನರ್ ವಿಲ್ ಕ್ಲಬ್ ಅಫ್ ಮಹಿಳಾ ಪದಾಧಿಕಾರಿಗಳಿಂದ ಕಾಲೇಜು ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರಿಗಾಗಿ ಇಂದಿನ ದಿನಮಾನಗಳಲ್ಲಿ ಮಹಿಳೆಯರ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳ ಕುರಿತು ವಿಶೇಷ ಕಾರ್ಯಾಗಾರವನ್ನು ಆಯೋಜಿಸಲಾಯಿತು.
Child protection laws, she has played a significant role in ensuring
Madam, yes, ನೀವು ಬರ್ರಿ, ಇಲ್ಲಿ ಬರ್ರಿ. ಹಂಗೆ ಕರೆ ಮಿಸ್ ಮೇಡಮ್.
ಇಂದ ಇರ್ಬೋದು. ನೆನಪಿಸಿ ಭಾಳ ಜಾಸ್ತಿ.
ದಾರಿ ಕೈ ಹಿಡಿದು ನಾವು ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಳೆ ಎಲ್ಲಾನು. ಏ ಶಾರದೆ, ಈ ಬಾಳನ್ನು ಬೆಳದೆ. Thank you.
Thank you, Mrs. For giving a divine start to the program. Now, of Gangavati, now let us welcome the members of cases involving vulnerable sections of society.
ಹಕ್ಕುಗಳನ್ನ ನಾವು ರಕ್ಷಣೆ ಮಾಡ್ತೀವಿ ಎನ್ನುವಂತ ನಿಟ್ಟಿನಲ್ಲಿ ವಿಶ್ವಸಂಸ್ಥೆಯ ಕರೆಗೆ ಓಗೊಟ್ಟು ತನ್ನ ಸಹಿಯನ್ನ ಹಾಕಿತು. ಆ ನಂತರದಲ್ಲಿ ಮಕ್ಕಳ ಹಕ್ಕುಗಳನ್ನ ಯಾವ ರೀತಿ ಸಂರಕ್ಷಣೆ ಮಾಡಬೇಕು, ಯಾವ ತರದ ಕಾನೂನುಗಳ ಅವಶ್ಯಕತೆ ಇದೆ ಅನ್ನುವಂತ ನಿಟ್ಟಿನಲ್ಲಿ ಯಾವಾಗಲೂ ಕಾನೂನುಗಳ ನಿರ್ಮಾಣ ಆಗೋದು ಹೇಗೆ ಅಂತ ಹೇಳಿದ್ರೆ ಸಮಾಜದ ನೆಲದ ಅವಶ್ಯಕತೆಗಳಿಗೆ ತಕ್ಕ ಹಾಗೆ.
ಸಮಾಜದ ಮತ್ತು ನೆಲದ ಯಾವ ಒಂದು ಸಮಾಜದಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ, ಯಾವ ಸಮಸ್ಯೆಗೆ ಯಾವ ಕಾನೂನಿನ ಗುರಾಣಿಯನ್ನ ಹಾಕಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಾನೂನು ತಜ್ಞರು ಒಂದು ಅಂತಿಮ ತೀರ್ಪಿಗೆ ಬಂದು ಈ ತರದ ಒಂದು ಕಾನೂನನ್ನು ನಿರ್ಮಾಣ ಮಾಡೋಣ ಅನ್ನುವಂತ ಹಂತದಲ್ಲಿ ಕಾನೂನುಗಳು ನಿರ್ಮಾಣ ಆಗ್ತವೆ. ನಾನಿಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟ ಕಾನೂನುಗಳನ್ನ ನಾನು ನಂತರದಲ್ಲಿ ಹೇಳ್ತೀನಿ. ಮೊಟ್ಟ ಮೊದಲಿಗೆ ನಾನು ಪೋಕ್ಸೋ ಆಕ್ಟ್ ಬಗ್ಗೆ ಹೇಳೋದಕ್ಕೆ ನಾನು ಹೋಗ್ತೀನಿ. ನಿಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಪೋಕ್ಸೋ ಆಕ್ಟ್ ಅಂತಕ್ಕಂಥದ್ದು protection of childrens from sexual offences ಅಂತ, ಮಕ್ಕಳನ್ನ ಲೈಂಗಿಕ ದೌರ್ಜನ್ಯದಿಂದ ತಡೆಯುವಂತ ಕಾನೂನು ಇದು. ಇಲ್ಲಿ ಮಕ್ಕಳು ಅಂತ ಹೇಳಿದ್ರೆ ದಯವಿಟ್ಟು ಬರೀ ಹೆಣ್ಣು ಮಕ್ಕಳು ಅಂತ ಭಾವಿಸಬೇಡ್ರಿ. 18 ವರ್ಷದ ಒಳಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಇಬ್ಬರನ್ನೂ ಕೂಡ ಈ ಕಾನೂನಿನ ಅಡಿಯಲ್ಲಿ ಸಂರಕ್ಷಣೆಯನ್ನ ಮಾಡಲಾಗ್ತಾ ಇದೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಗಂಡು ಮಕ್ಕಳಿಗೆ ಯಾವ ತರದ ರಕ್ಷಣೆ ಇರುತ್ತೆ ಅಂತಕ್ಕಂಥದ್ದು. ಎಷ್ಟೋ ಸಂದರ್ಭದಲ್ಲಿ ಗಂಡು ಮಕ್ಕಳು ಕೂಡ ಈ ಒಂದು ಲೈಂಗಿಕ ದೌರ್ಜನ್ಯಗಳಿಗೆ ಈಡಾಗಿರ್ತಕ್ಕಂಥ ಪ್ರಕರಣಗಳು ಕೆಲವು ಬೆಳಕಿಗೆ ಬರದೇ ಹೋಗಿವೆ, ಇನ್ನು ಕೆಲವು ಬೆಳಕಿಗೆ ಬಂದು ಇನ್ನು ಪ್ರಕರಣಗಳು ನಡೀತಾ ಇವೆ. ಈಗಾಗಲೇ ಮಾನ್ಯ ಕೊಪ್ಪಳ ಜಿಲ್ಲಾ ನ್ಯಾಯಾಲಯದಲ್ಲಿ ಒಂದು ಹುಡುಗನಿಗೆ 6th 7th ಓದುವಂತ ಹುಡುಗನಿಗೆ, ಲೈಂಗಿಕ ಕಿರುಕುಳ ಆಗಿರ್ತಕ್ಕಂಥ ಹುಡುಗನಿಗೆ ಪರವಾಗಿ ಪ್ರಕರಣವನ್ನ ನಡೆಸಿ ಆರೋಪಿಗೆ 20 ವರ್ಷಗಳ ಕಾಲ ಶಿಕ್ಷೆಯನ್ನು ನೀಡಿರ್ತಕ್ಕಂಥ ಪ್ರಕರಣ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ವರದಿಯಾಗಿತ್ತು ಮತ್ತು ಶಿಕ್ಷೆಯನ್ನು ಕೂಡ ಆಯಿತು. ಈಗ ಸದ್ಯದಲ್ಲಿ ಇನ್ನೂ ಕೆಲವು ಪ್ರಕರಣಗಳು ನಡೀತಾ ಇವೆ. ಇದು ಬಹುಶಃ ಸ್ವಲ್ಪ ಆಶ್ಚರ್ಯ ವಿಷಯ ಆದ್ರೂ ಕೂಡ ಸತ್ಯ ಇದು. ಇಲ್ಲಿ ಹೆಚ್ಚು ಬಲಿಪಶು ಆಗ್ತಾ ಇರ್ತಕ್ಕಂಥದ್ದು ಹೆಣ್ಣು ಮಕ್ಕಳು. ಹೆಣ್ಣು ಮಕ್ಕಳು ಹೇಗೆ ಬಲಿಪಶು ಆಗ್ತಾ ಇದ್ದಾರೆ, ಏನು ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ನಾನು 2016-17ನೇ ಸಾಲಿನಲ್ಲಿ ನಾನು ಈ ಒಂದು ಪ್ರಾಸಿಕ್ಯೂಟರ್ ಆಗಿ ಚಾರ್ಜ್ ತಗೊಂಡಾಗಿರ್ತಕ್ಕಂಥ ಪ್ರಕರಣಗಳು ಸುಮಾರು 30 ಪ್ರಕರಣಗಳು ನನ್ನ ಮುಂದೆ ಇತ್ತು ಆಗ. ಇವತ್ತು ನಾನು ಸುಮಾರು ಒಂದು 1,500 ಪ್ರಕರಣಗಳನ್ನು ಮುಗಿಸಿ ಒಂದು 100 ಜನ ಆರೋಪಿತರಿಗೆ 20 ವರ್ಷ ಜೀವಾವಧಿ ಶಿಕ್ಷೆಯನ್ನ ನೀಡಿ ಮಾನ್ಯ ನ್ಯಾಯಾಲಯ ಆದೇಶ ಮಾಡಿ, ಪ್ರಕರಣಗಳ ತೀವ್ರತೆಯನ್ನು ಗಮನಿಸಿ ಆದೇಶ ಮಾಡಿ 20ರಿಂದ 30 ವರ್ಷದ ಒಳಗಿನ ಇರ್ತಕ್ಕಂಥ ಕೆಲವು ಮಕ್ಕಳು, ಇನ್ನು ಒಂದು 2-3 ಮಂದಿನೂ 50-60 ವರ್ಷದ ಗಂಡು ಮಕ್ಕಳು ಕೂಡ ಇವತ್ತು ಜೈಲು ಪಾಲಾಗಿದ್ದಾರೆ. ಆದ್ರೆ ತೀರಾ ಇತ್ತೀಚಿನ ಕೆಲವು ವಿಷಯಗಳನ್ನ ನಾವು ನೋಡಿದಾಗ, ಪೋಕ್ಸೋ ಪ್ರಕರಣಗಳಲ್ಲಿ ಕೆಲವು ಪ್ರಕರಣಗಳನ್ನ ನೋಡಿದಾಗ ನಿಜಕ್ಕೂ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಇಲ್ಲಿ 18 ವರ್ಷದ ಒಳಗಿರ್ತಕ್ಕಂಥ ಮಕ್ಕಳು ಅಂತ ಹೇಳಿದೆ ನಾನು. 18 ವರ್ಷದ ಒಳಗಿರ್ತಕ್ಕಂಥ ಮಕ್ಕಳು ಮತ್ತು ಅದೇ 20-22 ವರ್ಷದ ಒಳಗಿರ್ತಕ್ಕಂಥ ಗಂಡು ಮಕ್ಕಳೇ ಇಲ್ಲಿ ಹೆಚ್ಚು ಜನ ಆರೋಪಿತರಾಗಿ ಬರ್ತಾರೆ, ಬಾಧಿತರಾಗಿ.
ತುಂಬಾ ಕಠಿಣವಾದ ಶಿಕ್ಷೆ ಇದೆ. ಇದನ್ನು ಹೇಳಿದಾರ ಅವರು.
ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು, ನಮ್ಮಲ್ಲಿ ಮೊಬೈಲ್ ಅಲೋಡ್ ಇಲ್ಲ ಮೇಡಮ್. ಮೊಬೈಲ್ ತರೋದು ಇಲ್ಲ, ಮೊಬೈಲ್ ಅವಕಾಶನೂ ಇಲ್ಲ. ಮನೆಯಲ್ಲಿ ಅದು ಅವ್ರ ಜವಾಬ್ದಾರಿ, ಅವ್ರ ತಂದೆ ತಾಯಿ ಬಿಟ್ಟಿದ್ದು, ಅದನ್ನ ನಾನು ಹೇಳಕ್ಕಾಗಲ್ಲ. ಮೊಬೈಲ್ ತಗೊಂಡ್ ಬಂದವ್ರು ನನ್ನ ಲಾಕರ್ನಲ್ಲಿದೆ, ತೋರಿಸ್ತೇನೆ ನಿಮ್ಗೆ. ಇಡೀ 2 ವರ್ಷ ಮುಗಿವರೆಗೆ ಕೊಡಲ್ಲ, ಫಸ್ಟ್ PUC ಅಲ್ಲಿ ಸಿಕ್ಕರೆ. ಇಲ್ಲಿ ನಿಮ್ಮನ್ನೆಲ್ಲ ಕೂಡಿಸಿ ಹೇಳಿದ್ದು, ನಿಮ್ಮ ಬದುಕಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನಿಮ್ಮ ಭವಿಷ್ಯಕ್ಕೆ ಯಾವುದೇ ರೀತಿ ಚ್ಯುತಿ ಬರಬಾರ್ದು. ಅವ್ರು ಹೇಳಿದ್ರು IAS officer ಆಗುವ ಅವಕಾಶ ಇದೆ. ಆಮೇಲೆ ಇಲ್ಲಿ ಕೂತವರೊಳಗ ಈ ದೇಶದ ರಾಷ್ಟ್ರಪತಿನೂ ಆಗ್ಬೋದು. ಬಹಳ ತಪ್ಪು ತಿಳ್ಕೊಂಡಿರ್ ನೀವು, ಬಹಳಷ್ಟು ಜನ ತಪ್ಪು ತಿಳ್ಕೊಂಡಿದ್ದು ಹೀಗೆ. ಕಲಾಂ ಅವರು ಕ್ಲಾಸ್ನಾಗ ಕೂತಾಗೂ ಕೆಲವೊಂದಿಷ್ಟು ಜನ ನಕ್ಕಿದ್ದಿದೆ. KR Narayan ಆದಾಗೂ ಕೂಡ ಅತಿ ಕಡುಬಡತನದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ KR Narayan. ದಿನನಿತ್ಯ ನಡ್ಕೊಂಡು ಶಾಲೆಗೆ ಬರೋರು ಅವರು. ಈ ದೇಶದ ರಾಷ್ಟ್ರಪತಿ ಆಗೋಕ್ಕಿಂತ ಪೂರ್ವದಲ್ಲಿ IFS exam ಮುಗಿಸಿ ಸುಮಾರು ದೇಶಗಳಿಗೆ ಭಾರತದ ವಿದೇಶಾಂಗ ರಾಯಭಾರಿಯಾಗಿ, MP ಆಗಿ, ಮಿನಿಸ್ಟರ್ ಆಗಿ, ಮತ್ತೇನಾದ್ರು ಉಪರಾಷ್ಟ್ರಪತಿಯಾಗಿ, ರಾಷ್ಟ್ರಪತಿಯಾಗಿರ್ತಕ್ಕಂಥವ್ರು KR Narayan. ಹಿಂಗ ಒಂದು ಯಾವುದೋ ಕೇರಳದ ಯಾವುದೇ ಅತಿ ಕಡುಬಡತನದ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ. ಬಹಳ ಜನ ನಗು ಎದಕ್ ಬರುತ್ತಂದ್ರೆ ನಾನ್ ರಾಷ್ಟ್ರಪತಿ ಆಗೋದ, ನಾನು ಆಗೋದ ಅನ್ನೋ ರೀತಿಯಲ್ಲೆಲ್ಲ. ಗಂಗಾವತಿಯಲ್ಲಿ ಹುಟ್ಟಿದವರು ಏನೇನೋ ಅವ್ರ ಕನಸು ಕಾಣಲಾರ್ದ ಏನೋ ಆಗಿದ್ದಾರೆ. ಯಾರು ಕೂಡ ನಮ್ ಲೈಫ್ ಇಷ್ಟೇ ಅಂತ ತಿಳ್ಕೊಬೇಡಿ. ಆದ್ರೆ ನಾನು ಹೇಳೋದೇನು ಅಂದ್ರೆ, ಯಾಕೆ ಈ ತರದ ವ್ಯಕ್ತಿಗಳನ್ನು ಕರೆಸಿ ನಿಮಗೆ ನೈಜ ವಿಷಯಗಳನ್ನು ತಿಳಿಸ್ತೀವಿ ಅಂತಂದ್ರೆ, ಕಾನೂನಿನಲ್ಲಿ ಎಷ್ಟು ನಿಯತ್ತಿನಿಂದ ಅಪರಾಧಿಗೆ ಶಿಕ್ಷೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ತಿಳಿಸುವಂತ ಪ್ರಯತ್ನ ಮಾಡಿದ್ದೇವೆ. ಅದಕ್ಕೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಯಾವ ಮಕ್ಕಳು ಕೂಡ ಅಪರಾಧಿ ಆಗ್ಬಾರ್ದು ಅನ್ನೋದು ನನ್ನ ಉದ್ದೇಶನೂ ಕೂಡ. ಅದಕ್ಕೆ ನಮ್ಮ ಶಾಲೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕಾಲೇಜ್ ಇರ್ಬೋದು, ಶಾಲೆ ಇರ್ಬೋದು, ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಹೇಗಿರ್ಬೇಕು ಅಂತ ಇಷ್ಟಪಡ್ತೀವಿ ಅಂತಂದ್ರೆ, ಇಲ್ಲಿ ಮೌಲ್ಯಗಳ ಮತ್ತು ಮಾಹಿತಿ ಶಿಕ್ಷಣದ ಸಂಗಮವಾಗಿರ್ಬೇಕು ಅನ್ನುವ ಯೋಚನೆಯನ್ನು ಇಟ್ಕೊಂಡು ನಾವು ಇವರನ್ನು ಕರೆಸಿ ನಿಮಗೆ ಅವರ ದಿನನಿತ್ಯ ಅದೇ ರೀತಿಯಲ್ಲಿ ಬರ್ತಕ್ಕಂಥ ಕಾನೂನಾತ್ಮಕ ತೊಡಕುಗಳನ್ನು ಬಿಡಿಸಿ ಅಪರಾಧಿಗೆ ನ್ಯಾಯ ಕೊಡಿಸುವ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಹಾಗಾಗಿ ಅವರು ಬಂದು ಇಲ್ಲಿವರೆಗೂ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡೋದಕ್ಕೆ ಸಮಯ ಇಲ್ಲದೆ ಇರೋದ್ರಿಂದ ಇಲ್ಲಿ ತುಂಬಾ ಜನ ಮಾತನಾಡೋರಿದ್ರು. ನಮ್ಮ ಸಂಸ್ಥೆಯ ಕಾರ್ಯದರ್ಶಿ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಅವರಲ್ಲಿ ಕ್ಷಮೆ ಕೇಳಿಕೊಂಡು.
ಇಂದು ನಾವು ಇಲ್ಲಿ ಆಧುನಿಕ ಯುಗದಲ್ಲಿ ಸಾಮಾಜಿಕ ಅಂತರ್ಜಾಲ ಹಾಗೂ ಸಾಮಾಜಿಕ ವ್ಯವಸ್ಥೆಯಲ್ಲಿ ಮಕ್ಕಳು ಮತ್ತು ಮಹಿಳೆಯರು ಎದುರಿಸುತ್ತಿರುವ ದೌರ್ಜನ್ಯಗಳ ಸವಾಲುಗಳು ಹಾಗೂ ಅವುಗಳಿಗೆ ಇರುವ ಪರಿಹಾರಗಳು ಎಂಬ ವಿಷಯದ ಬಗ್ಗೆ ಮೇಡಮ್ ಅವರೆಲ್ಲ ಚೆನ್ನಾಗಿ ಎಲ್ಲ ಹೇಳ್ಬಿಟ್ಟಾರ ನಮಗೀಗ. ಇಂದಿನ ಆನ್ಲೈನ್ ಯುಗದಲ್ಲಿ ಮಕ್ಕಳ ಮೇಲೆ ಆಗುತ್ತಿರುವ ಕಿರುಕುಳ, ಅಪರಿಚಿತರಿಂದ ಮಾನಸಿಕ ಕಿರುಕುಳ, ಬೆದರಿಕೆ, ದುರುಪಯೋಗ ಇಂತಹ ಗಂಭೀರ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಮಕ್ಕಳಿಗೆ ಡಿಜಿಟಲ್ ಜಾಗೃತಿಯನ್ನು ಮೂಡಿಸುವುದು ಮತ್ತು ಪೋಷಕರು ಮಕ್ಕಳ ಆನ್ಲೈನ್ ಚಟುವಟಿಕೆಗಳ ಬಗ್ಗೆ ಗಮನ ಹರಿಸಬೇಕು ಮತ್ತು ಮಹಿಳೆಯರು ತಮ್ಮ ಹಕ್ಕು ಮತ್ತು ಕಾನೂನು ರಕ್ಷಣೆಯ ಬಗ್ಗೆ ಎಲ್ಲ ಅದನ್ನು ತಿಳ್ಕೊಂಡಿರ್ಬೇಕು. ಯಾವುದೇ ದೌರ್ಜನ್ಯ ನಡೆದರೂ ತಕ್ಷಣ ಕಾನೂನು ಸಹಾಯ ಪಡೆಯಬೇಕು. ಇಂತಹ ಸಂದರ್ಭದಲ್ಲಿ ಪೋಕ್ಸೋ ಕಾಯ್ದೆ ಹಾಗೂ ಮತ್ತು ಇನ್ನಿತರ ಕಾನೂನು ಕಾಯ್ದೆಗಳು ಮಕ್ಕಳ ರಕ್ಷಣೆಗೆ ಬಹಳ ಮಹತ್ವದ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾವೆ. ಈ ವಿಷಯಗಳ ಬಗ್ಗೆ ನಮಗೆ ಸ್ಪಷ್ಟವಾಗಿ ಮಾರ್ಗದರ್ಶನ ಮೇಡಮ್ ಅವ್ರಿಗೆ ಆಲ್ರೆಡಿ ಎಲ್ಲರೂ ಹೇಳ್ಯಾರ, ಸರ್ ಎಷ್ಟು ಚೆನ್ನಾಗಿ ಎಲ್ಲ ಮಾತಾಡ್ಯಾರ. ಆಮೇಲೆ ಮಕ್ಕಳು ನಿಮ್ಮ ಅಮೂಲ್ಯವಾದ ಸಮಯವನ್ನು ಇಲ್ಲಿ ಮೀಸಲಿಟ್ಟು ಎಲ್ಲ ಕೇಳಿರಿ ಮತ್ತು ಮೇಡಮ್ ಅವರು ಸರ್ ನಮ್ಗೆ ಇಲ್ಲಿ ಕಾರ್ಯಕ್ರಮ ಮಾಡಕ್ಕೆ ಅವಕಾಶವನ್ನು ಮಾಡಿಕೊಟ್ರ ಅವರೆಲ್ಲರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು.